Professor M R N Murthy ಅವರು ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಮತ್ತೂರು ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದರು. ಮೂರ್ತಿಯವರ ಪ್ರಾಥಮಿಕ ಶಿಕ್ಷಣವು ಅವರ ಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ. ನಂತರ ಹಳ್ಳಿಯಲ್ಲಿ ಯಾವುದೇ ಹೈಯರ್ ಸೆಕೆಂಡರಿ ಶಾಲೆ ಇಲ್ಲದ ಕಾರಣ ಹತ್ತಿರದ ಪಟ್ಟಣವಾದ ಶಿವಮೊಗ್ಗದಲ್ಲಿ ಉನ್ನತ ಮಾಧ್ಯಮಿಕ ಶಿಕ್ಷಣವನ್ನು ಪಡೆದರು. ಉನ್ನತ ಶಿಕ್ಷಣಕ್ಕಾಗಿ ಗ್ರಾಮವನ್ನು ತೊರೆದ ಆರಂಭಿಕ ತಲೆಮಾರಿನವರಲ್ಲಿ ಒಬ್ಬರು. ಈ ಹಿನ್ನೆಲೆಯಿಂದಾಗಿ ಭಾರತೀಯ ಗ್ರಾಮೀಣ ಸಂಪ್ರದಾಯಗಳು ಮತ್ತು ಪದ್ಧತಿಗಳ ಬಗ್ಗೆ ನಿಕಟ ಜ್ಞಾನವನ್ನು ಹೊಂದಿದ್ದಾರೆ. ಶಿವಮೊಗ್ಗದಲ್ಲಿ ಮೂರ್ತಿ ಅವರು ತಮ್ಮ ಪದವಿ ಪೂರ್ವ ಶಿಕ್ಷಣದ ಶಿಕ್ಷಣದ ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಭೌತಶಾಸ್ತ್ರದ ಗೌರವ ವಿದ್ಯಾರ್ಥಿಯಾಗಿ ಸೇರಿದರು. ಬೆಂಗಳೂ ಮೂರ್ತಿ ಅವರು ಬೆಂಗಳೂರಿನ I I S C Indian Institute of ಸೈನ್ಸ್ನಲ್ಲಿ ಆಣ್ವಿಕ ಜೈವಿಕ ಭೌತಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದರು. ಪ್ರಸ್ತುತ ಮೂರ್ತಿಯವರು I B A B ಬೆಂಗಳೂರಿನ I B A B ಸಂಸ್ಥೆಯಲ್ಲಿ ಬೋಧಿಸುತ್ತಿದ್ದಾರೆ. ಅವರ ಮುಖ್ಯ ಕೊಡುಗೆಗಳು ಎಕ್ಸ್ರೇ ಸ್ಫಟಿಕ ಕ್ಷೇತ್ರದಲ್ಲಿವೆ. ಇಷ್ಟು ಹೇಳಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಾವು ಏನು ಮಾಡ್ತಿದ್ವಿ, ತುಂಗಾ ನದಿ ಒಳಗೆ ಹೋಗಿ ನೀರು ಕುಡಿತಾ ಇದ್ವಿ. ನಮ್ಮೂರಲ್ಲಿ ಹೆಚ್ಚಿನ ಮನೆಯೊಳಗೆ ಕಕ್ಕಸ್ಸು ಅನ್ನೋದೇ ಇರಲಿಲ್ಲ. ನಾವು ಎಲ್ಲಿಗೆ ಹೋಗ್ತಾ ಇದ್ವಿ ಕಕ್ಕ ಮಾಡಬೇಕಾದ್ರೆ? ತುಂಗಾ ನದಿಗೆ ಹೋಗ್ತಾ ಇದ್ವಿ. ನಿಜ ನಾನು ಹೇಳೋದ್ರಲ್ಲಿ ಅದು ಉತ್ಪ್ರೇಕ್ಷೆ ಇಲ್ಲ ಯಾವುದು. ಆದಮೇಲೆ ನಮ್ಮ ತಂದೆ ಏನು ಓದಿರಲಿಲ್ಲ, ಆದರೂ ಅವ್ರಿಗೆ ಗೊತ್ತಿತ್ತು. ಅವರು ಆರು ತಿಂಗಳಿಗೆ ಒಂದ್ಸಲ ಒಂದು ಔಷಧಿ ತರ್ತಾಯಿದ್ರು ನಮ್ಗೆ. ಅದನ್ನು ಕುಡಿಸೋರು ರಾತ್ರಿ. ಬೆಳಗ್ಗೆ ಎದ್ದು ಒಂದು ಅರ್ಧ ಕಪ್ಪು ಹರಳೆಣ್ಣೆ ಇಟ್ಟಿರ್ತಿದ್ರು, ಅದನ್ನು ಕುಡಿಬೇಕು. ಹರಳೆಣ್ಣೆ ಕುಡಿದಿದ್ದೀರಾ ನೀವು? ಹರಳೆಣ್ಣೆ ಮುಖ ಅಂತ ಹೇಳ್ತಾರಲ್ಲ, ಹಂಗಂದ್ರೇನು? ಹರಳೆಣ್ಣೆ ಮುಖ ಮಾಡ್ಕೊಂಡು ಹೋದ ಅಂದರೆ ಅಂದರೆ ಹರಳೆಣ್ಣೆ ಕುಡಿದ್ರೆ ಅದು ಎಂಥ ಗಬ್ಬು ಅಂದರೆ ನಿಮ್ಮ ಮುಖ ಒಳ್ಳೆ ಹ್ಯಾಪ್ ಮೊರೆ ಆಗಿರುತ್ತೆ. ಅದಕ್ಕೆ ಹರಳೆಣ್ಣೆ ಮುಖ ಅಂತಾರೆ. ಆ ಹರಳೆಣ್ಣೆ ಕುಡಿಬೇಕಾಗಿತ್ತು ನಾವು. ಕುಡಿದ್ರೆ ಬೇದಿ ಆಗುತ್ತೆ, ಬೇದಿ ಆಗುತ್ತೆ. ಅದರೊಳಗೆ ಲೋಳೆ ಲೋಳೆಯಾಗಿ ಜಂತು ಬೀಳ್ತಾ ಇತ್ತು ಗೊತ್ತಾ? ಎಷ್ಟು ಜಂತು! ನನ್ನ ಹೊಟ್ಟೆ ಸಾಮಾನ್ಯ ಅಲ್ಲ, ಸಾವಿರಾರು ಜಂತು ಸಾಕೊಂಡಿದೆ. ಆದಮೇಲೆ ಸ್ವಲ್ಪ ಬರೀ ಜಂತನೇ ಸಾಕೊಂಡ್ರೆ ಏನು ಉಪಯೋಗ ಅಂತ ಇನ್ನೊಂದ್ಸಲ ಕೊಕ್ಕೆ ಹುಳು ಅಂತ ಹಾಕೊಂಡಿದ್ದೆ. ನೋಡಿದ್ದೀರಾ ಕೊಕ್ಕೆ ಹುಳು? ಇಷ್ಟೇ ಉದ್ದ ಇರುತ್ತೆ, ಬೆಳ್ಳಿ ಇರುತ್ತೆ, ಹಿಂಗೆ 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 ಡ್ಯಾನ್ಸ್ ಮಾಡ್ತಾ ಇರುತ್ತೆ. ಇಷ್ಟೆಲ್ಲ ಡ್ಯಾನ್ಸ್ ಮಾಡೋದು, ಏನು ಡ್ಯಾನ್ಸ್ ಮಾಡಿದ್ರಲ್ಲ ಅಷ್ಟೆಲ್ಲ ಡ್ಯಾನ್ಸ್ ಮಾಡೋಲ್ಲ, ಬಟ್ ಅದು ಡ್ಯಾನ್ಸ್ ಮಾಡುತ್ತೆ. ಆಮೇಲೆ ಇನ್ನೂ ಒಂದ್ಸಲ ಟೇಪ್ ವರ್ಮ್ ಅಂತಾರೆ, ಪಟ್ಟೆ ಹುಳು, ಅದನ್ನು ಸಾಕೊಂಡಿದ್ದೆ ಹೊಟ್ಟೆ ಒಳಗೆ. ಎಂತೆಂಥ ಹುಳುನೆಲ್ಲ ಸಾಕೊಂಡಿದ್ದೀನಿ ಅಂದರೆ ನಿಮ್ಗೆ ಗೊತ್ತಿದೆಯಲ್ಲ ಇವಾಗ ಯಾವ ನೀರು ಕುಡಿತಿದ್ದೀ ನೀವು, ನೀರು ಎಷ್ಟು ಇಂಪಾರ್ಟೆಂಟ್ ಅಂತ. ಶುದ್ಧವಾದ ನೀರು ಕುಡಿದ್ರೆ ನಿಮ್ಗೆ ಯಾವ ಕಾಯಿಲೆನೂ ಬರೋಲ್ಲ. ನಮಗೆ ಸುಸ್ತಾಗ್ಬಿಡೋದು ಮಕ್ಕಳಾಗಿರ್ಬೇಕಾದ್ರೆ ನಿಮ್ಮಂಥ ನಿಮ್ಮ ವಯಸ್ಸಲ್ಲಿ ಶಕ್ತಿನೇ ಇರಲಿಲ್ಲ, ಹೈಸ್ಕೂಲ್ ಮುಗಿಯೋವರೆಗೂ ಶಕ್ತಿನೇ ಇರಲಿಲ್ಲ. ಯಾಕೆಂದರೆ ಯಾವಾಗಲೂ ಹುಳ ಇರ್ತಾ ಇತ್ತು. ನಾವು ಊಟ ಮಾಡಿದ್ದನ್ನೆಲ್ಲ ಹುಳ ತಿಂದ್ಬಿಡೋದು, ನಮ್ಮ ಈಗ ಏನು ಬರುತ್ತೆ ಅಂಥ ಪರಿಸ್ಥಿತಿಗಳು ನಾನು ಬೆಳೆದೆ. ಬಟ್ ಆದರೂ ನಮ್ಮ ಗೌರ್ಮೆಂಟ್ ಸ್ಕೂಲ್ ನಮ್ಮದು, ನಮ್ಮ ಮೇಷ್ಟ್ರು ಏ ಅದೇನಪ್ಪ ನನಗೆ ಉತ್ಸಾಹ ಬಂದ್ಬಿಡ್ತು. ನಮ್ಮ ಮೇಷ್ಟ್ರು ಹೊಡಿತಾ ಇದ್ರು ನಮಗೆ, ಒಂದು ಮಾತಾಡಿದರೆ ಬೆಂಚಿನ ಮೇಲೆ ಬೆಂಚಿನ ಮೇಲೆ ಇಟ್ಕೊ, ನಿಮ್ಮ ನಿಮ್ಮ ಮೇಷ್ಟ್ರು ಮುದ್ದು ಮಾಡ್ತಾರೆ ನಿಮಗೆ. ನಾವೇ ಬಾರಿಸ್ತಾ ಇದ್ರು. ಬೆಂಚ್ ಬೆಂಚಿನ ಮೇಲೆ ನಿಲ್ಲಿಸೋದು, ಕ್ಲಾಸ್ ಹೊರಗೆ ನಿಲ್ಲಿಸೋದು, ಮೈಯೆಲ್ಲ ಚಚ್ಚೋದು, ಆ ಥರ ಎಜುಕೇಷನ್ ಸಿಸ್ಟಮ್ ಇತ್ತು. ಇವಾಗ ಎಷ್ಟು ಬದಲಾಗಿದ್ದೀವಿ ನಾವು. ಅದು ಸ್ವತಂತ್ರ ಬಂದ ಹೊಸದ್ರಲ್ಲಿ ನಾನು ಸ್ಟೂಡೆಂಟ್ ಆಗಿದ್ದೆ, ಇವಾಗ ಐವತ್ತು ವರ್ಷದ ಮೇಲೆ ಆಯಿತು. ನಮ್ಮ ಸ್ಕೂಲಲ್ಲಿ ತುಂಬ ಸುಧಾರಣೆ ಆಗಿದೆ. ಇದೆಲ್ಲ ಸ್ಕೂಲಿಗೆ ಹೋಗೋದು ಅಂದರೆ ಒಳ್ಳೆ ನೀವು ಖುಷಿಯಾಗಿ ಬರ್ತಿದ್ರಿ ನೀವು. ಯಾಕೆಂದರೆ ಈಗಿನ ಪರಿಸ್ಥಿತಿ ಆಗಿದೆ. ನಿಮ್ಮ ಮೇಷ್ಟ್ರುಗಳು ಅಷ್ಟು ಚೆನ್ನಾಗಿದ್ದಾರೆ, ಅವರ ಹೇಳಿದಾಗೆ ನೀವು ಕೇಳಿ ಚೆನ್ನಾಗಿ ಓದಬೇಕು. ಸಿ, ನಾನು ನಿಮ್ಮ ಥರನೇ ಹಳ್ಳಿ ಹುಡುಗ ಆಗಿದ್ದೆ. ನೀವೆಲ್ಲ ಪ್ಯಾಂಟ್ ಹಾಕ್ಕೊಂಡು ಬಂದಿದ್ದೀರಿ, ನಾನು ಚಡ್ಡಿ ಹಾಕ್ಕೊಂಡು ಬರ್ತಾ ಇದ್ದೆ. ಈ ಚಡ್ಡಿ ಒಂದು ಶರ್ಟು ಅಷ್ಟೇ, ಇನ್ನೇನು ಬಟ್ಟೆ ಇಲ್ಲ. ಆ ಥರ ಹಳ್ಳಿಗಳಿಗೆ ಬೆಳೆದೆ. ಅಷ್ಟೆಲ್ಲ ಹೊಡೆಸ್ಕೊಂಡೆ ಮೇಷ್ಟ್ರ ಕೈ. ಆದರೂ ಅದೇನೋ ಸೈನ್ಸಲ್ಲಿ ಇಂಟ್ರೆಸ್ಟ್ ಬಂದ್ಬಿಡ್ತು, ಓದಿದೆ. ಅಂದರೆ ಎಂಥ ಪರಿಸ್ಥಿತಿಯಲ್ಲೂ ನಾವು ಓದ್ಬೋದು. ಆಮೇಲೆ ಆ ಹಳ್ಳಿ ಸ್ಕೂಲಲ್ಲಿ ಓದಿದೆ. ಹಳ್ಳಿ ಸ್ಕೂಲಲ್ಲಿ ಜಾಣ ಅನ್ಸ್ಕೊಂಡಿದ್ದೆ, ಹಳ್ಳಿ ಸ್ಕೂಲಲ್ಲೇ ಸ್ವಲ್ಪ ಜಾಣ ಅಂತ. ಆದರೆ ಟೌನಿಗೆ ಬಂದೆ. ಆಮೇಲೆ ಟೌನಿಗೆ ಬಂದರೆ ನಾವು ಎದುರಿಕೆ ಅಂದರೆ ಎದುರಿಕೆ, ಇಂಗ್ಲೀಷೇ ಬರ್ತಿರಲಿಲ್ಲ, ಒಂದು ಅಕ್ಷರನೂ ಮಾತಾಡೋಕೆ ಬರ್ತಿರಲಿಲ್ಲ. ಅವರೆಲ್ಲ ಹಳ್ಳಿ ಪೇಟೆ ಒಳಗೆ ಬೆಳೆದವರು ಹುಡುಗರು ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹೋಗಿದ್ರು ಏನೋ, ಅವರಿಗೆಲ್ಲ ಇಂಗ್ಲೀಷ್ ಬರ್ತಾಯಿತ್ತು. ಬಹಳ ಹೆದರಿಕೆ. ಅಲ್ಲೂ ನಾನೇನು ಅಂತ ಕಮ್ಮಿ ಮಾಡಲಿಲ್ಲ. ಆಮೇಲೆ ಸೆಂಟ್ರಲ್ ಕಾಲೇಜಿಗೆ ಬಂದರೆ ಒಳ್ಳೆ ಫ್ಯಾಷನ್ ಡ್ರೆಸ್ ಹಾಕೊಂಡು ಬರ್ತಾಯಿದ್ರು. ನಾವು ಅದೇ, ನಾನು ಅವಾಗ ಅವಾಗೆಲ್ಲ ನಾನು ಪಂಚೆ ಉಟ್ಕೊಂಡು ಹೋಗ್ತಾಯಿದ್ದೆ ಕಾಲೇಜಿಗೆ. ಯಾಕೆಂದರೆ ಅದೇ ಅಷ್ಟೇ ಇದ್ದಿದ್ದು. ಚಪ್ಪಲಿ ಒಂದು ಹವಾಯಿ ಚಪ್ಪಲಿ, ಒಂದು ಪಂಚೆ ಉಟ್ಕೊಂಡು ಹೋಗ್ತಾಯಿದ್ದೆ. ಆದರೂ ಓದಿದೆ. ಸೊ ಇಲ್ಲಿ ನಿಮ್ಮ ಬಡತನ ಅನ್ನೋದು ನಿಮ್ಮ ಓದಿಗೆ ತೊಂದರೆ ಮಾಡೋದಿಲ್ಲ. ಇನ್ಫ್ಯಾಕ್ಟ್ ಬಡತನ ಇದ್ದರೆ ಇದು ಚೆನ್ನಾಗಿ ಓದ್ತೀರಿ. ಯಾಕೆಂದರೆ ನಿಮ್ಮ ತಂದೆ ತಾಯಿ ಪಟ್ಟ ಕಷ್ಟವನ್ನು ನೀವು ಪಡಬಾರ್ದು ಅಂತ. ನೀವು ಅವರಿಗೆ ಸುಖ ಕೊಡಬೇಕು. ನೀವು ನೀವು ಬೆಳೆದ ದೊಡ್ಡವರಾದ ಮೇಲೆ ನೀವು ದುಡ್ಡು ನಿಮ್ಮ ತಂದೆ ತಾಯಿಗಳನ್ನು ಸುಖವಾಗಿಟ್ಕೊಂಡಿರಬೇಕು ಅಂತ ಖಂಡಿತ ಸಾಧ್ಯ. ನೀವು ಇವಾಗ ಒಂದು ಒಂದು ಮೂರು ನಾಲ್ಕು ವರ್ಷ ನಿಯತ್ತಿಂದ ಕೆಲಸ ಮಾಡಿದರೆ, ನೀವು ಪಿ ಯು ಸಿ ಒಳಗೆ ಚೆನ್ನಾಗಿ ಮಾರ್ಕ್ಸ್ ತೆಗೆದರೆ ನಿಮ್ಗೆ ಬೇಕಾದ ಸಬ್ಜೆಕ್ಟಲ್ಲಿ ಓದ್ಬೋದು. ಆದಮೇಲೆ ಇನ್ನೂ ಒಂದು ಹೇಳ್ತೀನಿ, ಜನಗಳು ಇಂಜಿನಿಯರಿಂಗ್ ಮಾಡಬೇಕು, ಕಂಪ್ಯೂಟರ್ ಸೈನ್ಸ್ ಮಾಡಬೇಕು, ಮೆಡಿಸಿನ್ ಮಾಡಬೇಕು, ಭ್ರಮೆ ಅದು. ನೀವು ಯಾವುದನ್ನೇ ಮಾಡಿ ಚೆನ್ನಾಗಿ ಮಾಡಿದರೆ ನೀವು ಮುಂದಕ್ಕೆ ಬರ್ತೀರಿ. ನೀವು ಏನು ಬೇಕಾದರೂ ಮಾಡ್ಬೋದು, ಬಟ್ ಅದಕ್ಕೆ ಅದರಲ್ಲೇ ಬೆಸ್ಟಾಗಿ ಮಾಡಬೇಕು.
ಇನ್ನು ಇಲ್ಲಿ ಇಲ್ಲಿ ಬಂದಾಗ ಯಾರೋ ಹೇಳಿದರು, ಮೇಷ್ಟ್ರು ಇಲ್ಲಿನ ಊರು ನಿಮ್ಮೂರಿನ ಒಬ್ಬರು ಮಗ ಅದೇನೋ ಫುಡ್ಡು ಪ್ರಾಡಕ್ಟು ಕೋವಿಡ್ ಟೈಮಲ್ಲಿ ಒಂದು ಇಮ್ಯುನಿಟಿ ಬೂಸ್ಟರ್ ಅಂತ ಮಾಡಿದ್ದಾರೆ ಅಂತ. ಆ ಥರ ನೀವು ಅದನ್ನೇ ದೊಡ್ಡದು ಮಾಡ್ಬೋದು. ಇವಾಗ ಬೆಂಗಳೂರಲ್ಲಿ ಉಡುಪುಲೆ ಅಂತ ಒಂದು ತಿಂಡಿ ತಿಂಡಿ ಮಾರೋ ಅಂಗಡಿ ತಿಂಡಿ ಮಾರೋ ಅಂಗಡಿ ಒಂದು ಗುಡಿಸಲು ಹಾಕೊಂಡು ತಿಂಡಿ ಮಾಡ್ಬೋದು. ಇವಾಗ ಅವ್ರ ತಿಂಡಿ ಅಮೇರಿಕಾದಲ್ಲೂ ಮಾಡ್ತಾ ಇದ್ದಾರೆ. ಒಂದು ವರ್ಷ ಎರಡು ವರ್ಷದಲ್ಲಿ ಎಲ್ಲ ಇಂಡಿಯಾದ ಎಲ್ಲ ಮಳಿಗೆಗಳಿಗೂ ಅವ್ರು ತಿಂಡಿ ಮಾಡ್ತಾ ಇದ್ದಾರೆ. ಹೀಗೆ ನೀವು ಚೆನ್ನಾಗಿ ನಿಯತ್ತಿಂದ ಕೆಲಸ ಮಾಡಿದರೆ ನೀವು ಯಾವುದು ಏನೋ ಬಿ ಕಾಮ್ ಓದ್ಬೋದು, ಬಿ ಇದು, ಆದರೆ ನೀವು ಯಾವ್ದು ಓದ್ತೀರೋ ಅದರಲ್ಲಿ ಬೆಸ್ಟ್ ಆಗಿರಬೇಕು. ನೀವು ಸೈನ್ಸ್ ಓದಿ, ಆರ್ಟ್ಸ್ ಓದಿ, ಯಾವ್ದು ಓದಿ ಅದೇ ಲೆಕ್ಕ ಇಲ್ಲ, ಅದರಲ್ಲಿ ಮೇಲೆ ಬಂದಿದ್ದೀರಾ ಅಂತ. ಬದುಕಿಗೆ ಬದುಕೋದಕ್ಕೆ ಒಂದು ಸಹಸ್ರದ ದಾರಿ ಇದೆ. ಇದೇ ದಾರಿಯಲ್ಲಿ ಹೋಗ್ಬೇಕು ಅಂತ ಏನಿಲ್ಲ, ಯಾವ ದಾರಿಯಲ್ಲಿ ಬೇಕಾದರೂ ಹೋಗ್ಬೋದು. ಆದರೆ ಆ ದಾರಿಯಲ್ಲಿ ನೀವು ದೂರದವರೆಗೆ ಹೋಗಬೇಕು ಅಂದರೆ ನಿಮಗೆ ಸಹನೆ ಇರಬೇಕು, ಓದೋ ಸಹನೆ ಇರಬೇಕು, ಮುಂದೆ ಬರೋ ಸಹನೆ ಇರಬೇಕು, ಛಲ ಇರಬೇಕು, ನಾನು ಮಾಡ್ತೀನಿ ಇದನ್ನು ಅಂತ. ನೀವು ನಿಮ್ಮ ಮನೆ ಒಳಗೆಲ್ಲ ನೀವು ಮುಂದೆ ಬರ್ತೀನಿ, ನಾನು ಸಂಪಾದಿಸ್ತೀನಿ, ದುಡ್ಡು ದುಡಿತೀನಿ ಅಂತ. ದುಡ್ಡು ದುಡಿಯೋ ದುಡ್ಡು ದುಡಿಯೋದು ಬಹಳ ಒಳ್ಳೆ ವಿಷಯ. ದುಡ್ಡು ದುಡಿಯೋದೇನು ಸುಲಭ ಅಲ್ಲ, ದುಡಿಯೋದಕ್ಕೆ ಬಹಳ ಕಷ್ಟ. ಆ ದುಡಿಯೋ ಶಕ್ತಿ ನಾನು ಗಳಿಸ್ಕೋತೀನಿ ಅನ್ನೋ ಹಠ ಇದ್ದರೆ ನೀವು ಖಂಡಿತ ಮುಂದಕ್ಕೆ ಬರ್ತೀರಿ. ನಾನು ಇನ್ನೊಂದು ಸಲ ನಿಮ್ಮ ಊರಿಗೆ ಬರ್ತೀನಿ. ಆವಾಗ ಈ ಥರ ಪ್ರೋಗ್ರಾಮಿಗೆ ಬರೋಕೆ ನನಗೆ ಇಷ್ಟ ಇಲ್ಲ. ಯಾವುದು ಪ್ರೋಗ್ರಾಮ್ ಇಲ್ಲದೆ ಇದ್ದಾಗ ಬರ್ತೀನಿ. ನಿಮ್ಮ ಕ್ಲಾಸಿಗೆ ಬಂದ್ಬಿಟ್ಟು ನಿಮ್ಮ ಹತ್ರ ಮಾತಾಡ್ತೀನಿ. ಅದೇ ನನಗೆ ಅತ್ಯಂತ ಸಂತೋಷದ ವಿಷಯ. ಇವಾಗಲೂ ಮಾತಾಡಿದರೆ ನನಗೆ ಅದೇ ಇಷ್ಟ ಆಗುತ್ತೆ. ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ. ಇವತ್ತು ಧ್ರುವ ನಕ್ಷತ್ರ ಎಷ್ಟು ಜನ ನೋಡಿದ್ದೀರಿ? ಧ್ರುವ ನಕ್ಷತ್ರ ಎಲ್ಲಿ ಕಾಣಿಸುತ್ತೆ ಗೊತ್ತಾ? ಧ್ರುವ ನಕ್ಷತ್ರ ಆಕಾಶದಲ್ಲಿ ಎಲ್ಲಿ ಕಾಣಿಸುತ್ತೆ? ಯಾ ಉತ್ತರ ಹೇಳಿ. ಧ್ರುವ ನಕ್ಷತ್ರ, ಧ್ರುವನ ಕತೆ ಗೊತ್ತಾ? ಧ್ರುವ ನಕ್ಷ ಪೋಲ್ ಸ್ಟಾರ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಧ್ರುವ ನಕ್ಷತ್ರ ಹಿಂದೆ ಸಮುದ್ರಯಾನ ಮಾಡ್ತಾ ಇದ್ರಲ್ಲ, ಆ ಕ್ಯಾಪ್ಟನ್, ಸಮುದ್ರದ ಹಡಗಿನ ಕ್ಯಾಪ್ಟನ್ ಅಂದರೆ ಅವಾಗೆಲ್ಲ ಹಡಗಲ್ಲಿ ಮೆಷಿನ್ ಇರಲಿಲ್ಲ, ಹುಟ್ಟಾಕೊಂಡು ಹೋಗ್ತಾ ಇದ್ರು ಒಂದು ದೇಶದಿಂದ ದೇಶಕ್ಕೆ. ಅವರಿಗೆ ಆ ಪೋಲ್ ಸ್ಟಾರ್ ಬಹಳ ಮುಖ್ಯವಾಗಿತ್ತು. ಯಾಕೆ? ನೀವು ಸಮುದ್ರದಲ್ಲಿ ಒಳಕ್ಕೆ ಹೋಗ್ಬಿಟ್ಟು ಇಟ್ಕೊಳ್ಳಿ, ಯಾವ ದಿಕ್ಕಲ್ಲಿ ಹೋಗ್ತಾ ಇದ್ದೀರಿ ನಿಮಗೆ ದಿಕ್ಕೇ ಗೊತ್ತಾಗಲ್ಲ. ಆ ಪೋಲ್ ಸ್ಟಾರ್ ನೋಡಿದ್ರೆ ಅದು ಉತ್ತರ ಅಂತ. ಪೋಲ್ ಸ್ಟಾರ್ ಯಾವಾಗಲೂ ಉತ್ತರ. ಬೇರೆ ಸ್ಟಾರ್ಸ್ ಆದರೆ ಒಂಥರ ಅಲ್ಲಿ ಅದು ಪೂರ್ವದಲ್ಲಿ ಹುಟ್ಟುತ್ತೆ, ಮೇಲಕ್ಕೆ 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 ಬಂದು ಪಶ್ಚಿಮದಲ್ಲಿ ಮುಳುಗಿಬಿಡುತ್ತೆ. ಮುಳುಗದೇ ಇರೋ ನಕ್ಷತ್ರ ಅಂದರೆ, ಯಾವಾಗಲೂ ಅಲ್ಲೇ ಇರೋ ನಕ್ಷತ್ರ ಅಂದರೆ ಪೋಲ್ ಸ್ಟಾರ್, ಅದು ಇದ್ದಲ್ಲೇ ಇರುತ್ತೆ. ಯಾಕೆ ಯಾಕೆ ಪೋಲ್ ಸ್ಟಾರಿನ ಸ್ಥಳ ಬದಲಾಗೋಲ್ಲ? ಆ ಎಲ್ಲ ಅವ್ರಿಗೆ ಉಪಯೋಗ ಆಗ್ಲಿ ಆಗಲಿ ಅಂತಾನಾ? ಹಾ, ಎಂತ ಉತ್ತರ ಆಗ್ಬಿಟ್ಟು ಗುರುಗಳೇ. ಅಲ್ಲ, ಭೂಮಿ ಭೂಮಿ ಥರ ತಿರುಗ್ತಾ ಇದೆ. ಆ ತಿರುಗೋ ಅಕ್ಷ ಇದೆಯಲ್ಲ, ಆ ಅಕ್ಷದ ಮೇಲಿದೆ ಆ ನಕ್ಷತ್ರ. ಸಿ ಫ್ಯಾನ್ ತಿರುಗ್ತಾ ಇದೆಯಲ್ಲ ನೋಡಿ, ಆ ಮಧ್ಯದ ಬಿಂದು ಇದೆಯಲ್ಲ ಅದು ಇದ್ದಲ್ಲೇ ಇದೆ. ಈ ತುದಿ ನೋಡಿ ಅದು ಎಷ್ಟು ಜೋರ ಸುತ್ತಲೂ ಹೋಗ್ತಾ ಇದೆ. ಹತ್ರ ಹತ್ರ ಬಂದಂಗೆ ಅದು ಕಮ್ಮಿ ಆಗ್ತಾ ಇದೆ. ಆ ಒಂದು ಪಾಯಿಂಟು ಅಲ್ಲೇ ಇದೆ, ಅದು ಎಲ್ಲಿಗೂ ಹೋಗ್ತಾನೆ ಇಲ್ಲ, ಸೆಂಟ್ರಲ್ ಪಾಯಿಂಟು. ಅರ್ಥ ಆಯ್ತಾ? ಇಲ್ಲಿ ನೋಡಿ, ವೇಗ ಯಾವ್ದು ಜಾಸ್ತಿ? ತುದಿ ಒಳಗೆ ವೇಗ ಜಾಸ್ತಿನೋ ಒಳಗೆ ವೇಗ ಜಾಸ್ತಿನೋ? ಇದಕ್ಕೆ ಈಗ ಹೋಗ್ತಾ ಇದ್ರೆ ಇಲ್ಲಿ ಇಲ್ಲಿ ವೇಗ ಜಾಸ್ತಿನೋ ಇಲ್ಲಿ ವೇಗ ಜಾಸ್ತಿನೋ? ನೀವು ಗೇಟ್ ತೆಗೆದ್ರೆ ಗೇಟಿನ ತುದಿ ಜಾಸ್ತಿ ಹೋಗುತ್ತೋ ಗೇಟಿನ ಬುಡ ಜಾಸ್ತಿ ಹೋಗುತ್ತೋ? ಆ ತುದಿ ತುದಿ ಎಷ್ಟು ವೇಗವಾಗಿ ಹೋಗ್ತಾ ಇದೆ, ಬುಡ ಎಷ್ಟು. ಈ ಬುಡ ಪೂರ್ತಿ ಬುಡಕ್ಕೆ ಹೋದರೆ ಅದು ಹೋಗೋದೇ ಇಲ್ಲ, ಇದು ಅಲ್ಲೇ ಇರುತ್ತೆ. ಅಥವಾ ಆ ಅಕ್ಷ ಒಂದು ಅಲ್ಲೇ ಇದೆ, ಆ ಅಕ್ಷದ ಮೇಲೆ ಧ್ರುವ ನಕ್ಷತ್ರ ಇದೆ. ಹಾಗಾಗಿ ಅದು ಯಾವಾಗಲೂ ಅಲ್ಲೇ ಕಾಣಿಸ್ತಾ ಇರುತ್ತೆ. ಇವತ್ತು ಧ್ರುವ ನಕ್ಷತ್ರ ರಾತ್ರಿ ನೋಡಿದಿರಿ, ಧ್ರುವ ನಕ್ಷತ್ರ ಅಲ್ಲಿದೆ ಅಂತ ಗೊತ್ತಾಗತ್ತಾ? ನೋಡ್ತಾ ಇದ್ದೀರಿ, ಅಲ್ಲಿ ಧ್ರುವ ನಕ್ಷತ್ರ ಕಾಣಿಸ್ತಾ ಇದೆ. ಆದರೆ ಏನಾಗುತ್ತೆ ಅಂದರೆ ಧ್ರುವ ನಕ್ಷತ್ರದಿಂದ ಬೆಳಕು ಹೊರಡಬೇಕು, ಅದು ಭೂಮಿಗೆ ಬರಬೇಕು, ನಿಮ್ಮ ಕಣ್ಣಿನ ಒಳಗೆ ಹೋಗಬೇಕು, ಆವಾಗ ಧ್ರುವ ನಕ್ಷತ್ರ ನಿಮಗೆ ಕಾಣಿಸುತ್ತೆ. ಆದರೆ ಅದು ಐವತ್ತು ಸಾವಿರ ವರ್ಷ ತಗೊಂಡ್ಬಿಡುತ್ತಲ್ಲ ಬೆಳಕು ಅಲ್ಲಿಂದ ಬರೋಕೆ. ಸೊ ಐವತ್ತು ಸಾವಿರ ವರ್ಷದಿಂದ ಧ್ರುವ ನಕ್ಷತ್ರ ಅಲ್ಲಿಂದ ಇವತ್ತು ನಿಮಗೆ ಕಾಣಿಸುತ್ತೆ. ಇದು ಒಡೆದೋಯ್ತು ನಿಂತ್ಕೊಳ್ಳೋಣ, ಧ್ರುವ ನಕ್ಷತ್ರ ಡಮ್ ಅಂತ ಸಿಡಿದೋಗ್ಬಿಡ್ತು. ಇನ್ನು ಐವತ್ತು ಸಾವಿರ ವರ್ಷ ಕಾಣ್ತಾನೆ ಇರುತ್ತೆ ಧ್ರುವ ನಕ್ಷತ್ರ ಅಲ್ಲಿ ಎಲ್ಲಿಯೂ ಅಲ್ಲೇ. ಯಾಕಂದ್ರೆ ಬೆಳಕು ಬರ್ತಾ ಇದೆಯಲ್ಲ. ಐವತ್ತು ಸಾವಿರ ವರ್ಷದ ಮೇಲೆ ಆ ಪಟಾಕಿ ಥರ ಡಮ್ ಅಂದಿದ್ದು ಆ ಬೆಳಕು ಬರುತ್ತೆ. ಐವತ್ತು ಸಾವಿರ ವರ್ಷದ ಮೇಲೆ ಯಾರು ನೋಡ್ತಾ ಇದ್ದಾರೆ, ಆವಾಗ ಧ್ರುವ ನಕ್ಷತ್ರ ಸಿಡಿದಿದ್ದು ಅವ್ರಿಗೆ ಗೊತ್ತಾಗುತ್ತೆ. ಅಂದರೆ ನಾವು ನಾವು ದೂರ ಹೋದಾಗೆ ಹಿಂದಿಂದ ಹಿಂದಿಂದ ಹೋಗ್ತಾ ಇರ್ತೀವಿ. ಸೂರ್ಯನಿಂದ ಭೂಮಿಗೆ ಬೆಳಕು ಬರೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? ಸೂರ್ಯನಿಂದ ಭೂಮಿಗೆ ಬೆಳಕು ಬರೋಕೆ ಎಷ್ಟು ಟೈಮ್ ತಗೊಳುತ್ತೆ? ನೀವು ಎಲೆಕ್ಟ್ರಿಕ್ ಸ್ವಿಚ್ ಹಾಕ್ತಿರಲ್ಲ, ಆ ಬಲ್ಬಿಂದ ಈ ಗೋಡೆಗೆ ಬರೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ? ಹಾಂ ಹಾಂ ನೀವು ರೂಮಲ್ಲಿ ಬೆಳಕು ಹಾಕಿದಾಗ ಆ ಬಲ್ಬಿಂದ ಗೋಡೆಗೆ ಬೆಳಕು ಬರೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ? ಒಂದು ಸೆಕೆಂಡು, ಎರಡು ಸೆಕೆಂಡು, ಒಂದೇ ಸೆಕೆಂಡು. <laughs> ತಿಳ್ಕೊಬೇಕಿದನ್ನ ನೀವು. ಒಂದು ಸೆಕೆಂಡ್ ತಗೊಂಡ್ರೆ ನೀವು ಸ್ವಿಚ್ ಹಾಕಿದ ಮೇಲೆ ನೂರ ಒಂದು, ಹಂಡ್ರೆಡ್ ಅಂಡ್ ಒನ್ ಅನ್ನೋಷ್ಟು ಒಂದು ಸೆಕೆಂಡು. ಅಷ್ಟೊತ್ತು ಕತ್ಲೆ ಈ ಕಡೆ ಬೆಳಕಾಗಿರುತ್ತೆ, ಆ ಈ ಕಡೆ ಎಲ್ಲ ಬೆಳಕಾಗ್ಬಿಡುತ್ತೆ. ಸಿ ಹೊಗೆ ನಿಧಾನವಾಗಿ ಬಂದರೆ, ಇವಾಗ ಅಲ್ಲೊಂದು ಊದಿನ ಕಡ್ಡಿ ಹೆಚ್ಚಿ ಇಟ್ಟಿದ್ದಾರೆ ಅನ್ಕೊಳ್ಳೋಣ, ಅದರ ಹೊಗೆ ನಿಧಾನವಾಗಿ ಈ ಕಡೆ ಬರುತ್ತೆ. ಬೆಳಕು ಹಾಗೆ ಬಂದರೆ ಆ ಬ ಬತ್ತಿ ಅಲ್ಲಿ ಅಲ್ಲಿ ದೀಪ ಹಚ್ಚಿದ ಮೇಲೆ ನಿಧಾನಕ್ಕೆ ಬೆಳಕು ಬರೋದು ಕಾಣಿಸ್ಬೇಕು. ಹಾಗೇನಾಗೋಲ್ಲ, ಇಡೀ ರೂಮ್ ಒಟ್ಟಿಗೆ ಬೆಳಕಾಗಿ ಬರುತ್ತೆ. ಬೆಳಕಿಗೆ ಟೈಮೇ ಬೇಡ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ. ಲಕ್ಷನೇ ಒಂದು, ಕೋಟಿ ಇದೆ ಒಂದು, ಕೋಟಿ ಭಾಗದಲ್ಲಿ ಒಂದು ಟೈಮು ಬೇಡ ಅದಕ್ಕೆ. ಎಷ್ಟು ಲೆಕ್ಕ ಹಾಕೋದು ನೀವು ಕಲ್ತ್ಕೋಬೇಕು. ಬಟ್ ಸೂರ್ಯ ಎಷ್ಟು ದೂರ ಇದ್ದಾನೆ ಅಂದರೆ ಎಂಟು ನಿಮಿಷ ಬೇಕಾಗುತ್ತೆ ಸೂರ್ಯನಿಗೆ. ಈ ಕ್ಷಣದಲ್ಲಿ ಸೂರ್ಯ ಸಿಡಿದೋದ ಅನ್ಸ್ಕೊಳ್ಳೋಣ, ಡಮ್ ಅಂತ ಪಟಾಕಿ ಥರ ಸೂರ್ಯ ಸಿಡಿದೋಗ್ಬಿಟ್ಟ. ನಿಮಗೆ ಯಾವಾಗ ಗೊತ್ತಾಗುತ್ತೆ? ಯಾವಾಗ ಗೊತ್ತಾಗುತ್ತೆ ನಿಮ್ಗೆ ಸೂರ್ಯ ಸಿಡ್ದ ಆಯಿತು, ನಮ್ಮ ಕತೆ ಮುಗೀತು ಅಂತ? ಹಾಂ, ಹೇಳಿ ನೋಡೋಣ, ಉತ್ತರ ಹೇಳಿ. ಎಂಟು ನಿಮಿಷ ತಗೊಳುತ್ತೆ ಬೆಳಕು ಸೂರ್ಯನಿಂದ ಬರೋಕೆ. ನಿಮ್ಗೆ ಏನೇ ಕಾಣಿಸ್ಬೇಕಾದ್ರೂ ಅದರಿಂದ ಹೊರಟು ಬೆಳಕು ನಿಮ್ಮ ಹತ್ರ ಬರಬೇಕು. ಇವ್ರು ಕಾ ನೀವು ಕಾಣಿಸ್ತಾ ಇದ್ದೀರಿ ಅಂದರೆ ನಿಮ್ಮ ಮುಖ ಚದುರಿಸ್ತಾ ಇರೋ ಬೆಳಕು ನನ್ನ ಕಣ್ಣಿಗೆ ಬರ್ತಾ ಇದೆ ಅಂತ ಅರ್ಥ. ಇಲ್ಲಿ ಹೋದ್ರೆ ಕಾಣಿಸೋಲ್ಲ. ಸೂರ್ಯನ ಬೆಳಕು ನಮ್ಮ ಕಣ್ಣಿಗೆ ಬಂದರೆ ಕಾಣಿಸುತ್ತೆ. ಸೂರ್ಯ ಇವಾಗ ಡಮ್ ಅಂತಿಲ್ಲ, ಯಾವಾಗ ಗೊತ್ತಾಗುತ್ತೆ ನಿಮಗೆ? ಆ ಉತ್ತರ ಕರೆಕ್ಟಾಗಿ ಇತ್ತು ಯಾರೋ, ಆದರೆ ಧೈರ್ಯ ಇಲ್ಲ. ಹೇಳಿ. ಆ ಕರೆಕ್ಟ್, ಎಂಟು ನಿಮಿಷದ ಮೇಲೆ ಗೊತ್ತಾಗುತ್ತೆ, ಅದಕ್ಕೂ ಮುಂಚೆ ಗೊತ್ತಾಗಲ್ಲ. ಯಾಕಷ್ಟು ಹೆದರ್ಕೋತೀವಿ? ತಪ್ಪು ಮಾಡೋದೇನು ತಪ್ಪಲ್ಲ, ತಪ್ಪು ಮಾಡೋದು ಭಾಳ ಒಳ್ಳೆಯದು. ನಿಮ್ಮ ಎಷ್ಟು ಕೇಳಿದ ಪ್ರಶ್ನೆ ಉತ್ತರ ಕೊಡಿ, ತಪ್ಪಾಗಿದ್ರೂ ಪರವಾಗಿಲ್ಲ. ಅಂತೂ ತುಂಬ ನಮ್ಮ ಸೈನ್ಸ್ ಕಲಿತ್ರೆ ಒಂದೊಂದು ಪೇಜು ನಮಗೆ ಸಂತೋಷ ಕೊಡುತ್ತೆ. ಅದರಲ್ಲಿ ಅದನ್ನ ನಿಜವಾಗಲೂ ಅರ್ಥ ಮಾಡ್ಕೊಂಡ್ಬಿಟ್ರೆ ಕುಣಿದಾಡೋ ಹಂಗಾಗುತ್ತೆ. ನಿಮ್ಗೆ ಗೊತ್ತಾ, ಆರ್ಕಿಮಿಡೀಸ್ ಒಂದು ಕಂಡುಹಿಡಿದ. ಆರ್ಕಿಮಿಡೀಸ್ ಆರ್ಕಿಮಿಡೀಸ್ ಅನ್ನೋ ವಿಜ್ಞಾನಿ ಏನೋ ಒಂದು ಕಂಡುಹಿಡಿಬೇಕಾಗಿತ್ತು, ಭಾಳ ಯೋಚನೆಯಿಂದ ಕಂಡುಹಿಡಿಯೋಕ್ಕಾಗ್ತಿರ್ಲಿಲ್ಲ. ಅವರುಗಳೆಲ್ಲ ಒಂದು ಟಬ್ ಅಂತ ಇರುತ್ತೆ ಸ್ನಾನ ಮಾಡೋದಕ್ಕೆ. ಆ ಟಬ್ಬಲ್ಲಿ ಎಲ್ಲ ಬಟ್ಟೆಯನ್ನು ಬಿಚ್ಚಿ ಬೆತ್ತಲೆ ಮಾಡ್ಕೊಂಡ್ಬಿಡ್ತಾರೆ ನೀರಿನಲ್ಲಿ. ಎಲ್ಲೂ ಎಷ್ಟೋ ಜನ ಬಟ್ಟೆ ಬಿಚ್ಚಿ ಸ್ನಾನ ಮಾಡ್ತಾರೆ, ಕೆಲವರು ಒಂದು ಅಂಗವಸ್ತ್ರ ಸುತ್ಕೊಂಡು ಸ್ನಾನ ಮಾಡ್ತಾರೆ. ಬಟ್ ಅಲ್ಲಿ ಅವ್ರ ಅವ್ರ ದೇಶದಲ್ಲಿ ಬೆತ್ತಲೆ ಸ್ನಾನ ಮಾಡ್ತಾರೆ. ಬೆತ್ತಲೆ ಸ್ನಾನ ಮಾಡಿದಾಗ ಅವ್ನು ಹೊಡೆದು ಬಿಟ್ಟು, ಆ ಹೆಂಗೆ ಏನು ಮಾಡಿದರೆ ಸಾಲ್ವ್ ಮಾಡ್ಬೋದು. ಒಂದು ರಾಜ ಒಂದು ಕಿರೀಟ ಕೊಟ್ಟಿದ್ದ, ಕಿರೀಟದಲ್ಲಿ ಅವನು ತಾಮ್ರ ಸೇರಿಸ್ಬಿಟ್ಟಿದ್ದಾನೆ, ಚಿನ್ಗಾರ ಚಿನ್ವಾರ ಎಷ್ಟು ತಾಮ್ರ ಸೇರಿಸಿದ್ದಾನೆ ಕಂಡಿಡಿ ಅಂತ. ಹೆಂಗೆ ಕಂಡುಹಿಡಿಯೋದು ಗೊತ್ತಿರಲಿಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದ. ಹೊಳೆದು ಬಿಡ್ತು ಅವನಿಗೆ ಹೆಂಗೆ ಕಂಡುಹಿಡಿಬೇಕು ಅಂತ. ಅದು ಕೂಡಲೇ ಓ ಕಂಡುಹಿಡಿದೆ ಅಂತ ಆ ಬಾತ್ರೂಮಿಂದ ಎದ್ದ ಅಂತ ರಾಜಬೀದಿಗೆ ಓಡ್ಕೊಂಡು ಹೋಗ್ತಾ ಇದ್ದ. ಬೆತ್ತಲೆ. ಅಷ್ಟು ಉತ್ಸಾಹ ಬಂದ್ಬಿಡ್ತು ಅವನಿಗೆ. ನಿಮಗೂ ಅದೇ ಉತ್ಸಾಹ ಬರುತ್ತೆ, ಆದರೆ ಬೆತ್ತಲೆ ಓಡಬೇಡಿ ಅಷ್ಟೇ. ಆ ನಾನು ಹೇಳೋದು ಏನಪ್ಪ ಅಂದರೆ, ಇನ್ನೊಂದು ದಿವಸ ಬರ್ತೀನಿ ನಿಮ್ಮ ಜೊತೆ ಹೋಗಿ ನಿಮ್ಮ ಕ್ಲಾಸಲ್ಲಿ ಕೂತು ಮಾತಾಡ್ತೀನಿ, ಆಯಿತಾ? ಈಗ ಇಷ್ಟೇ ಸಾಕು. ಇದು ಸುಮ್ಮನೆ ಇದರಲ್ಲಿ ತುಂಬ ಮಾತಾಡೋದಕ್ಕಾಗೋದಿಲ್ಲ. ನಿಮಗೆಲ್ಲ ಬಹಳ ಒಳ್ಳೆಯದಾಗಲಿ. ಒಂದೇ ಮನಸ್ಸಿಗೆ ಓದಿ ಹಠ ಮಾಡಿ ಇವತ್ತೆ ನಮ್ಮ ಅಪ್ಪ ಅಮ್ಮನ ಮೀರಿಸ್ತೀನಿ ಹತ್ತು ಪಟ್ಟು ಅಂತ.
ನಿಮ್ಮ ಅಪ್ಪ ಅಮ್ಮ ಏನು ಓದಿದಾರೋ ಅದು ಹತ್ತು ಪಟ್ಟು ನೀವು ಓದಬೇಕು. ಅಂದರೆ ಅವ್ರಿಗೆ ಅವಮಾನ ಮಾಡಬೇಕು ಅಂತಲ್ಲ, ಅವರಿಗೆ ಅವರ ಅಭಿಮಾನಕ್ಕೆ ನೀವು ಪಾತ್ರರಾಗಬೇಕು. ನೀವು ಜಾಸ್ತಿ ಅಪ್ಪ ಅಮ್ಮಂಗೆ ಯಾವಾಗಲೂ ಮಕ್ಕಳು ಅವ್ರನ್ನ ಸೋಲಿಸಿದ್ರೆ ಅವ್ರಿಗೆ ಭಾಳ ಸಂತೋಷ ಆಗುತ್ತೆ. ಅವರಿಂದ ನೀವು ಸೋತು ಬಿಟ್ಟರೆ ಅವ್ರು ಅಳ್ತಾ ಕೂತ್ಬಿಡ್ತಾರೆ. ನೀವು ಗೆದ್ದರೆ ಅವ್ರ ಅವರ ನೀವು ಅವ್ರಿಗಿಂತ ಮೇಲೆ ಹೋದರೆ ಅವ್ರಿಗೆ ಬಹಳ ಸಂತೋಷ ಆಗುತ್ತೆ. ಆ ಸಂತೋಷವನ್ನು ನೀವು ಕೊಡಿ ಅಂತ ಹೇಳಿ ನಿಮಗೆಲ್ಲ ಎಲ್ಲ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.